ಗೋಹಿತೋ ಗೋಪತಿರ್ಗೋಪ್ತಾ ವೃಷಭಾಕ್ಷೋ ವೃಷಪ್ರಿಯಃ ಅನಿವರ್ತಿ ನಿವೃತ್ತಾತ್ಮಾ ಸಂಕ್ಷೇಪ್ತಾ ಕ್ಷೇಮಕೃಚ್ಛಿವಃ ಶ್ರೀವತ್ಸವಕ್ಷ ಶ್ರೀವಾಸಯೋ ಭೂಷಣೋ ಭೂತಿರ್ವಿಶೋಕಶೋಕನಾಶನಃ ನಾಂ ಸಕೃದ್ಯಜ್ಞಗುಹ್ಯಮನ್ನಮನ್ನಾದ ಏವ ಚ ಆತ್ಮಯೋನಿಸ್ವಯಂ ಜಾತೋ ವೈಖಾನಃ ಸಾಮಗಾಯನಃ ಏ ಭಕ್ತಿಮಾನ್ಯಃ ಸದೋತ್ಥಾಯ ಶುಚಿಸ್ತದ್ಗತಮಾನಸಃ ಸಹ.
ನಮಸ್ಕಾರ. ಇವತ್ತು ನಮ್ಮ ಮಾಗಡಿ ತಾಲೂಕು ಬಿಡದಿ ಹೋಬಳಿಗೆ ಹೆಡ್ ಕ್ವಾರ್ಟರ್ ಆದಂಥ BGS ಸರ್ಕಲಲ್ಲಿ ಇವತ್ತು ಗೋರಥ, ಇವತ್ತು ಗೋಗಳ ರಕ್ಷಣೆಯನ್ನ ಮಾಡಬೇಕಾಗಿರೋದು ನಮ್ಮ ಹಿಂದೂಗಳ ಆದ್ಯ ಕರ್ತವ್ಯ. ಎಲ್ಲರಿಗೂ ಕೂಡ ಇವತ್ತು ಹಿಂದೂಗಳು ಪ್ರತಿಯೊಬ್ಬರೂ ಕೂಡ ಗೋಮಾತೆಯನ್ನ ತನ್ನ ತಾಯಿ ಸ್ವರೂಪವಾಗಿ ಹಾಗೂ ದೈವ ಸ್ವರೂಪವಾಗಿ ನೋಡುವಂಥ ಧರ್ಮ ನಮ್ದು. ಹಾಗಾಗಿ ಇವತ್ತು ಗೋಗಳನ್ನ ವಧೆ ಮಾಡ್ತಾ ಅವುಗಳನ್ನ ಚಿತ್ರಹಿಂಸೆ ಕೊಡ್ತಾ ಕೆಲವು ಅನ್ಯ ಧರ್ಮೀಯರು ತಮ್ಮ ವಿಕೃತಿ ಮನಸ್ಸನ್ನ ತೋರ್ಪಡಿಸ್ತಾ ಇದ್ದಾರೆ. ಅಂತಹ ಕಾರ್ಯಗಳನ್ನ ನಿಲ್ಲಿಸ್ಬೇಕು, ನಮ್ಮ ಧರ್ಮವನ್ನ ನಾವು ಬೆಳೆಸ್ಬೇಕು, ಮುಂದಿನ ಪೀಳಿಗೆನೂ ಕೂಡ ಗೋಮಾತೆಯ ಆಶ್ರಯದಲ್ಲಿ, ಗೋಮಾತೆಯ ಒಂದು ಆಶೀರ್ವಾದದಲ್ಲಿ ನಾವೆಲ್ಲ ಹಿಂದೂಗಳು ಬಾಳಿ ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಗೋರಥ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಬಿಡದಿ ವ್ಯಾಪ್ತಿಯಲ್ಲಿ ತುಂಬಾ ಸೊಗಸಾಗಿ ನನ್ನ ತಾಯಂದ್ರು ಕೂಡ ಇವತ್ತು ವಿಷ್ಣು ಸಹಸ್ರನಾಮ ಆಡುವ ಮೂಲಕ ಗೋರಥವನ್ನ ಬರ್ಮಾಡ್ಕೊಂಡು ಇವತ್ತು ಪೂಜೆ ಪುನಸ್ಕಾರಗಳನ್ನ ಮಾಡುವ ಮೂಲಕ ಇವತ್ತು ಗೋರಥವನ್ನ ಮತ್ತೆ ಗೋರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ಸೇರ್ಕೊಂಡಿರೋದು ಒಂದು ಖುಷಿಯ ವಿಚಾರ. ಬಂಧುಗಳೇ, ಇವತ್ತು ನಾವ್ ಹೇಳೋದು ಒಂದೇ, ನಮ್ಗಿರೋದು ಒಂದೇ ದೇಶ, ಇರೋದೊಂದು ಧರ್ಮ. ನಮ್ಮ ಧರ್ಮದಲ್ಲಿ ಈಗಾಗ್ಲೇ ಹಿಂದೂ ಧರ್ಮನೇ ಹೋಳಾಗುವಂತ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದೀವಿ. ಬೌದ್ಧ ಧರ್ಮ ಆಗ್ಬೋದು, ಜೈನ ಧರ್ಮ ಆಗ್ಬೋದು, ಸಿಖ್ ಧರ್ಮ ಆಗ್ಬೋದು, ಇತರೆ ಎಲ್ಲ ಧರ್ಮಗಳು ಕೂಡ ಬೇರೆ ಬೇರೆ ಧರ್ಮಗಳಾಗಿ ಇವತ್ತು ಒಂದು ಏನು ಬೇರ್ಪಡಿಸಿದೆ. ಇವತ್ತು ನಮ್ಮ ಒಗ್ಗಟ್ಟನ್ನ ಇದನ್ನ ಮುರಿಬೇಕು ಅಂತ ಹೇಳಿ ಇವತ್ತು ಎಲ್ಲ ಅನ್ಯ ಧರ್ಮೀಯರಾಗ್ಬೋದು, ಅನ್ಯ ಪಕ್ಷದವರಾಗ್ಬೋದು ಇಂಥ ಕೆಲಸಗಳನ್ನ ಮಾಡ್ಕೊ ಬರ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಹಿಂದೂಗಳು ಅರ್ಥೈಸ್ಕೋಬೇಕಾಗುತ್ತೆ. ಅರ್ಥೈಸ್ಕೊಂಡು ನಾವೆಲ್ಲ ಒಂದಾಗಿ, ಜಾತೀಯತೆ ಬಿಡಿ, ನಾವೆಲ್ಲ ಹಿಂದೂಗಳು ಅನ್ನೋ ಒಂದು ಮನೋಭಾವದಿಂದ ನಾವೆಲ್ಲರೂ ಕೂಡ ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಳದೆ ಹೋದ್ರೆ ಮುಂದೊಂದು ದಿನ ಮತ್ತೆ ನಾವು ಸ್ವತಂತ್ರ ಹೋರಾಟಕ್ಕೆ ಒಂದು ಮುನ್ನುಡಿ ಬರಬೇಕಾಗುತ್ತೆ. 47ರಲ್ಲಿ ಬ್ರಿಟಿಷ್ನವರಿಂದ ಸ್ವತಂತ್ರ ತಗೊಂಡ್ರೆ ಈಗ ಮುಸ್ಲಿಂನವರಿಂದ ನಾವು ಸ್ವತಂತ್ರ ಪಡೆಯುವಂತ ದಿನ ಜಾಸ್ತಿ ದಿನ ಇಲ್ಲ. ಈಗಾಗಲೇ ಸುಮಾರು 20-25 ಕೋಟಿ ಸಂಖ್ಯೆಯಲ್ಲಿ ಅವರು ಇದ್ದಾರೆ. ಸುಮಾರು 5-6 ಸ್ಟೇಟು ಜನ ಸಂಖ್ಯೆ ಇವತ್ತು ಅವ್ರು ಇರೋದ್ರಿಂದ ಮುಂದೊಂದಿನ ನಮ್ದೇ ಎಲ್ಲಾನು ಅನ್ನೋ ಒಂದು ಮನೋಭಾವ ಬರುತ್ತೆ. ದಯಮಾಡಿ ಹಿಂದೂಗಳೆಲ್ಲರೂ ಕೂಡ ಒಂದಾಗಿ ನಮ್ಮ ಗೋರಕ್ಷಣೆ ಆಗ್ಬೋದು, ಧರ್ಮ ರಕ್ಷಣೆ ಆಗ್ಬೋದು, ನಮ್ಮ ನೆಲದ ರಕ್ಷಣೆ ಆಗ್ಬೋದು, ನಮ್ಮ ಸಂಪ್ರದಾಯವನ್ನು ಉಳಿಸುವಂತ ಕೆಲಸವನ್ನ ಎಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಖಂಡ ಭಾರತ ಹಿಂದೂ ರಾಷ್ಟ್ರಕ್ಕೆ, ಅಖಂಡ ಭಾರತ ಹಿಂದೂ ರಾಷ್ಟ್ರಕ್ಕೆ, ಬೋಲೋ ಗೌ ಮಾತಾಗೆ, ಬೋಲೋ ಗೌ ಮಾತಾಗೆ, ಬೋಲೋ ನಂದಿ ಮಹಾರಾಜ್ ಕೆ, ಬೋಲೋ ನಂದಿ ಮಹಾರಾಜ್ ಕೆ.
ನಾಮವನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ. ಉದಕಿ ಬೆಟ್ಟವು ಬೆನ್ನಲಿ ಬೊತ್ತನು ರಾಮ ಕೂರ್ಮಾವತಾರಕ್ಕೆ, ಕೂರ್ಮಾವತಾರಕ್ಕೆ ರಕ್ಕೆ ಕರುಣನು ಬಗೆದು ಮಾಲೆಯ ಧರಿಸಿ ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ನಾರಾಯಣ ಜಗಕ್ಕೆ. ಭೂಮಿಯ ದಾನವ ಮಾಡಿದ.
ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಕಿ, ಗಂಗಾ ಮಾತಾ ಕಿ, ನಂದಿ ರಥಯಾತ್ರೆ ಕಿ, ಮಥುರಾ ಧಾಮ ಕಿ ಜೈ ಶ್ರೀರಾಮ್. ಸನಾತನ ವೈದಿಕ ಸತ್ ಸಂಪ್ರದಾಯ ಕಿ
ಜೈ ಗೋಮಾತಾ. ನಂದಿ ಮಹಾರಾಜ್ ಕೆ, ನಂದಿ ಮಹಾರಾಜ್ ಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ವಂದನೆಗಳು. ವಿಶೇಷವಾಗಿ ಇಲ್ಲಿ ಗೋ ಉತ್ಪನ್ನಗಳನ್ನ ಇವಾಗ ಮಾರಾಟ ಮಾಡಲಾಗ್ತಾ ಇದೆ. ಅದು ತುಂಬಾ.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಭಾಗ್ಯಜ್ಯೋತಿ ಮಂಜುನಾಥ್ ಅಂತ. ನಾವು ಬಿಡದಿ ಗ್ರಾಮದವರು. ಈ ನಂದಿ ರಥಯಾತ್ರೆ ನಮಗೆಲ್ಲ ಒಂದು ಸಂತೋಷ ತಂದುಕೊಟ್ಟಿದೆ. ಮತ್ತೆ ಅದೇ ರೀತಿ ಇದರ ಉತ್ಪನ್ನಗಳಿಂದ ಎಲ್ಲರಿಗೂ ಉಪಯೋಗ ಆಗಲಿ. ಈ ನಂದಿ ರಥಯಾತ್ರೆ ಏನಿದೆ ಅಂದ್ರೆ ಎಲ್ಲ ಎಲ್ಲ ಹಳ್ಳಿಗಳು, ಗ್ರಾಮಗಳು, ಎಲ್ಲ ಒಂದು ಪ್ರದೇಶಗಳಲ್ಲೂ ಹೋಗಿ ಜನಸಮೂಹಕ್ಕೆ ಇದರಿಂದ ಒಂದು ಉಪಯೋಗಗಳೇನು, ಇದರಿಂದ ನಾವ್ ಏನನ್ ಮರ್ತಿದೀವಿ, ಇದರಿಂದ ನಮ್ಗೇನ್ ಉಪಯೋಗಗಳನ್ನ ನಾವು ತೊಂದರೆಗಳನ್ನ ಅನುಭವಿಸ್ತಾ ಇದೀವಿ, ಮತ್ ನಮ್ಮಿಂದ ಈ ನಂದಿಗಳಿಗೆ ಏನ್ ತೊಂದರೆ ಆಗ್ತಿದೆ ಅನ್ನೋದನ್ನೆಲ್ಲ ನಾವು ಮಾಹಿತಿಗಳನ್ನ ತಿಳ್ಕೊತಾ ಇದ್ದೀವಿ. ಈ ನಂದಿ ರಥಯಾತ್ರೆ ಎಲ್ಲಾ ಕಡೆನೂ ಹೋಗ್ತಾ ಇರೋದ್ರಿಂದ ಎಲ್ಲಾ ಜನಸಮೂಹಕ್ಕೂ ಇದರಿಂದ ಒಂದು ಉಪಯೋಗ ಆಗ್ತಾ ಇದೆ. ಮತ್ತೆ ಎಲ್ಲರಿಗೂ ಇದರಿಂದ ತಿಳ್ಕೊಳ್ಳೋ ವಿಷಯಗಳು ಬಹಳಷ್ಟು ಇದೆ. ನಾವ್ ಈ ನಂದಿಗಳನ್ನ ಮುಕ್ಕೋಟಿ ದೇವತೆಗಳು ಅಂತ ಹೇಳ್ತೀವಿ. ಈ ಗೋಮಾತೆಯನ್ನ ಮುಕ್ಕೋಟಿ ದೇವತೆಗಳು ಇದೆ ಗೋಮಾತೆಯಲ್ಲಿ. ನಾವ್ ಒಂದೊಂದು ದೇವ್ರಿಗೂ ನಮಸ್ಕಾರ ಮಾಡಕ್ ಹೋಗ್ತೀವಿ. ಅದನ್ ಬಿಟ್ಟು ಇನ್ನ ಗೋಮಾತೆಗೆ ನಮಸ್ಕಾರ ಮಾಡಿದ್ರೆ ಸಾಕು, ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ. ಇದಕ್ಕೆ ನಮ್ಮ ಕೆಲವು ದೋಷಗಳು ಏನೇನಿರುತ್ತೆ ಅದ್ರಿಂದ ಎಲ್ಲ ಪರಿಹಾರ ಆಗುತ್ತೆ. ನಂದಿ ಮಾತೆನ ನಾವ್ ಎಷ್ಟು ಪೂಜಿಸಿ ಆರಾಧಿಸ್ತೀವೋ ಅಷ್ಟೇ ನಮಗೂ ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೂ ಒಳ್ಳೇದಾಗುತ್ತೆ. ನಂದಿ ಮಾತೆಯಿಂದ ತುಂಬಾ ಅನುಗ್ರಹ ಪಡ್ಕೋಬೇಕು ನಾವು. ನಮ್ಮ ಗ್ರಾಮಕ್ಕೂ ಒಳ್ಳೇದಾಗ್ಲಿ, ಎಲ್ಲ ಜನಕ್ಕೂ ಒಳ್ಳೇದಾಗ್ಲಿ, ಸರ್ವ ಜನಕ್ಕೂ ಒಳ್ಳೇದಾಗ್ಲಿ. ಈ ಯಾತ್ರೆ ಇಲ್ಲೇ ನಿಲ್ಲಿದೆ, ಮುಂದೆ ಮುಂದೆ ನಿರಂತರವಾಗಿ ಸಾಗ್ತಾ ಇರ್ಲಿ. ಇದು ಕೊನೆ ತನಕ ಮಂಗಳೂರ್ವರೆಗೂ ತಲುಪುತ್ತೆ ಅಂತ ತಿಳಿಸಿದ್ರು ನಮ್ಗೆ. ಯಾವುದೇ ತೊಂದರೆಗಳಿಲ್ದೆ, ಏನು ಇದಾಗದೆ ನಂದಿ ರಥಯಾತ್ರೆ ಸಂಪೂರ್ಣವಾಗಿ ಸಾಗ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತೀನಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.
ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗೋವುಗಳಿಗೆ ಹೆಚ್ಚಿನ ಮಹತ್ವ ಇದೆ. ನಮ್ಮ ಹಿಂದೂ ಸಂಸ್ಕೃತಿ ಏನಂತಂದ್ರೆ ಗೋವಿನಲ್ಲಿ 33 ಕೋಟಿ ದೇವತೆಗಳನ್ನ ಕಾಣುವಂಥ ದೇಶ ನಮ್ಮದು. ಇವತ್ತು ಗೋರಥದ ಮೂಲಕ ಜನಗಳ ಪ್ರಚಾರ ಮಾಡ್ತಾ ಇರುವಂಥದ್ದು ನಮ್ಮ ದುರ್ದೈವ ಕೂಡ. ಏಕೆಂದ್ರೆ ಗೋವುಗಳನ್ನ ರಕ್ಷಣೆ ಮಾಡೋದು, ಸಂರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲ ಹಿಂದೂಗಳ ಒಂದು ಕರ್ತವ್ಯ. ಹಂಗಾಗಿ ಗೋವುಗಳನ್ನ ಯಾರು ಕಷಾಯಖಾನೆ ಕೊಡಬಾರ್ದು, ಗೋವುಗಳನ್ನ ಬೆಳೆಸಬೇಕು, ನಾಟಿ ದೇಶೀಯ ತಳಿಗಳನ್ನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದು ಈ ರಥಯಾತ್ರೆ ಉದ್ದೇಶ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಗೋವುಗಳಿಗೆ ಹೆಚ್ಚಿನ ಮಹತ್ವ ಇರೋದ್ರಿಂದ ಒಂದು ದೇಶೀಯ ತಳಿಗಳನ್ನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಂಥ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಧನ್ಯವಾದಗಳು ಕೂಡ ಅರ್ಪಿಸ್ತೀನಿ. ಜೈ ಹಿಂದ್.
ಈ ರಥಯಾತ್ರೆ ಉದ್ದೇಶ ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ನಮಸ್ಕಾರ. ಈ ರಥಯಾತ್ರೆ ಗತಿವಿಧಿ ಟ್ರಸ್ಟಿಂದ 31/12 ಡಿಸೆಂಬರಿಂದ ಪ್ರಾರಂಭ ಆಗಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿಕೊಂಡು ಇವತ್ತು ಬಿಡದಿ ಗ್ರಾಮಕ್ಕೆ ಬಂದಿದೆ. ಇವತ್ತು ನಮ್ಮ ಸುದಿನ ಅಂತ ಹೇಳ್ಬೇಕು. ಇದರ ಮೂಲ ಉದ್ದೇಶ ಏನಂದ್ರೆ ದೇಸಿ ಗೋ ಬಗ್ಗೆ ಇವತ್ತೇನು ಎಲ್ಲ ಕಡೆ ಕಣ್ಮರೆ ಆಗ್ತಾ ಇದೆ. ನಾವೆಲ್ಲ ಗೊತ್ತಿಲ್ಲದೇನೋ ದುಡ್ಡಿನ ಹಣದ ಆಸೆ ಹಿಂದೆ ಬಿದ್ದು HF Jersey ಹಿಂದೆ ಬಿದ್ದಿದ್ದೀವಿ. ಅದು ಮೂಲವಾಗಿ ನಮ್ಮ ಆರೋಗ್ಯಕ್ಕೆ ಹಾನಿಕರ. ಅದ್ರ ಹಾಲಿಂದ ಇವತ್ತೇನು ಹೆಣ್ಮಕ್ಳು ಬೇಗ 5ನೇ ವಯಸ್ಸಿಗೆ 6ನೇ ವಯಸ್ಸಿಗೆ ಮೆಚುರಿಟಿ ಆಗಿ ಅವ್ರಿಗೇನು ಗೊತ್ತಿಲ್ಲದೆ ಅನುಭವಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣ HF ಮತ್ತೆ ಜರ್ಸಿಯಿಂದ ಬರ್ತಾ ಇರ್ತಂಥ ಹಾಲು ಕುಡಿತೀವಲ್ಲ, ಅದರಲ್ಲಿ ಹಾರ್ಮೋನು ಮತ್ತೆ ಇಂಜೆಕ್ಷನ್ ಮಿಕ್ಸ್ ಆಗಿ ಆ ಥರ ಆಗ್ತಾ ಇದೆ. ಇದೆಲ್ಲ ಕಡಿಮೆ ಆಗಿ ಮತ್ತೆ ನಾವು ಮರಳಿ ಮಣ್ಣಿಗೆ ಅಂತ ಹೇಳೋ ಥರ ನಾವು ದೇಸಿ ಗೋ ಉತ್ಪನ್ನಗಳನ್ನೇ ಬಳಸಬೇಕು ಅನ್ನೋ ಮೂಲ ಉದ್ದೇಶದಿಂದ ಈ ನಂದಿ ರಥಯಾತ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇವತ್ತು ಬಿಡದಿ ಗ್ರಾಮಕ್ಕೆ ಬಂದಿದೆ. ಇಂದು ಬಿಡದಿಯಲ್ಲಿ ಸಮಸ್ತ ಹಿಂದೂ ಬಾಂಧವರುಗಳು, ಗೋಪ್ರೇಮಿಗಳು ಎಲ್ಲರೂ ಸೇರಿ ರಥವನ್ನ ಬರಮಾಡಿಕೊಂಡು ವಿಶೇಷವಾಗಿ ಮಾತೆಯರು ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಬಿಡದಿಯ 3 ಪ್ರಮುಖ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಸಲ್ಲಿಸಿ ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ಗೋಪ್ರೇಮಿಗಳಿಗೆ ಪ್ರಸಾದ ವಿನಿಯೋಗನ ಮಾಡಿ ಇಂದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಗಳಿಸ್ಕೊಟ್ಟಿದ್ದೀವಿ. ಇದು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ವಂದನೆಗಳನ್ನು ಸಲ್ಲಿಸ ಬಯಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಯಾವುದೇ ರೀತಿಯ ಹಿಂದೂ ಪರವಾದ ಸಂಘಟನೆಗಳ ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಾಂಧವರು ಒಗ್ಗೂಡಿಸಬೇಕು. ಮತ್ತೆ ದೇಸಿ ಗೋಗೆ ಗೋ ಉಳಿಸಕ್ಕೆ ಎಲ್ಲಾದ್ರೂ ಗೋ ಹತ್ಯೆ ನಡೀತಾ ಇದೆ ಅಂತ ಗೊತ್ತಾದ್ರೆ ತಕ್ಷಣ ಪ್ರತಿಭಟಿಸಿ ಅದನ್ನ ಹಿಂದೂ ಸಂಘಟನೆಗಳ ಹಾಗೆ ಗಮನಕ್ಕೆ ತಂದು ಆ ಗೋನ ಹತ್ಯೆ ಮಾಡೋದನ್ನ ನಿಷೇಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.